ಶಾಸಕರನ್ನ NCC ವಿದ್ಯಾರ್ಥಿಗಳು ಗೌರವಿಸಿ ವೇದಿಕೆಗೆ ಕರ್ಕೊಂಡು ಬರ್ತಾ ಇದ್ದಾರೆ.
ಮಾತರಂ ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಎಲ್ಲರಿಗೂ ವಂದನೆಗಳು. ಇವತ್ತಿನ ದಿನ ಬಹಳ ಸಂಭ್ರಮದ ದಿನ. 1947ರಲ್ಲಿ ನಮ್ಮ ಇಡೀ ಜಗತ್ತಲ್ಲೇ ಇವತ್ತು ಶ್ರೇಷ್ಠವಾದ ಮತ್ತು ಬಲಿಷ್ಠವಾದಂಥ ಒಂದು ಪ್ರಜಾಪ್ರಭುತ್ವ ದೇಶ ನಮ್ಮ ಭಾರತ. ಈ ದೇಶದ ಒಂದು ಅಡಿಪಾಯ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದು ಹತ್ತಾರು ತ್ಯಾಗ, ಬಲಿದಾನ, ಬಹಳ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಫಲವಾಗಿ ನಮಗೆ ಲಭಿಸಿದಂಥ ಆ ಒಂದು ಸ್ವಾತಂತ್ರ್ಯ ಇವತ್ತು ಜಗತ್ತಲ್ಲೇ ಭಾರತ ಶ್ರೇಷ್ಠವಾಗಿ ಬಲಿಷ್ಠವಾಗಿ ಬೆಳೀತಾ ಇದೆ. ಈ ಒಂದು ಸಂಭ್ರಮಾಚರಣೆಯನ್ನು ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. 77 ವರ್ಷಗಳು ಸಂದು ಈ ದಿನ ನಾವು 78ನೇ ಸ್ವಾತಂತ್ರ್ಯೋತ್ಸವವನ್ನು ನಮ್ಮ ಭಾರತ ರಾಷ್ಟ್ರಾದ್ಯಂತ ಮತ್ತು ಹೊರಗಿನ ಎಲ್ಲ ದೇಶಗಳಲ್ಲಿ ಭಾರತೀಯರು ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಈ ವಿದ್ಯಾಸಂಸ್ಥೆ ಸುಮಾರು 1800 ವಿದ್ಯಾರ್ಥಿಗಳನ್ನು ಒಳಗೊಂಡಂಥ ಒಂದು ನಮ್ಮ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ದೊಡ್ಡ ಒಂದು ಸರ್ಕಾರಿ ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಯಲ್ಲಿ ನಾವು ಈ ದಿನ ಈ ಒಂದು ಶುಭ ಮುಂಜಾನೆಯ ದಿವಸ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವು ಈ ಒಂದು ಸಂಭ್ರಮಾಚರಣೆಯನ್ನು ನಡೆಸ್ತಾ ಇದ್ದೇವೆ. ಈ ದಿನ ಧ್ವಜಾರೋಹಣಗೈಯಲು ನಮ್ಮ ಸಂಸ್ಥೆಗೆ ನಮ್ಮ ಎಲ್ಲ ನಮ್ಮ ಪ್ರೌಢಶಾಲಾ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಗೌರವಾನ್ವಿತ ಶ್ರೀ ಅಶೋಕ್ ಕುಮಾರ್ ರೈ ಅವರು ಆಗಮಿಸಿದ್ದಾರೆ. ಅವರನ್ನು ಈ ಒಂದು ಸ್ವಾತಂತ್ರ್ಯ ಸಂಭ್ರಮಾಚರಣೆಗೆ ಪ್ರೀತಿಪೂರ್ವಕವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ಸಂಭ್ರಮಾಚರಣೆಯಲ್ಲಿ ಕಾಲೇಜು ಅಭಿವೃದ್ಧಿ ಸಂಭ್ರಮಾಚರಣೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಶಿಕ್ಷಣ ತಜ್ಞರಾದ ಶ್ರೀ ಹರಿನಾರಾಯಣ ಕೆದಿಲಾಯರಿದ್ದಾರೆ. ಶಿಕ್ಷಣ ತಜ್ಞರಾದ ಶ್ರೀ ಕೋಟೆಪ್ಪ ಪೂಜಾರಿ ಅವರಿದ್ದಾರೆ. ಅದೇ ರೀತಿ ಇಲ್ಲಿ ಈ ಒಂದು ಭವ್ಯವಾದ ಎಲ್ಲ ಕಟ್ಟಡಗಳ ಒಂದು ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರಿದ್ದಾರೆ. ಅವರನ್ನೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ಸ್ವಾತಂತ್ರ್ಯ ಸಂಭ್ರಮಾಚರಣೆಗಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ಸಂಭ್ರಮಾಚರಣೆಯಲ್ಲಿ ಕಾಲೇಜು ವಿಭಾಗದ ಎಲ್ಲ ಉಪನ್ಯಾಸಕರು, ಪ್ರೌಢಶಾಲಾ ವಿಭಾಗದ ಎಲ್ಲ ಸ್ವಾಗತಿಸ್ತಾ ಇದ್ದೇನೆ.
Good morning, sir. Please hoist the flag. Salute!
उच्चल जलधि तरंगा तव शुभाशिष मागे। जनगण मंगलदायक जय हे भारत भाग्य विधाता। जय हे जय हे जय हे।
Order!
ऊंचा रहे हमारा विजयी विश्व तिरंगा प्यारा। झंडा ऊंचा रहे हमारा विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा। झंडा ऊंचा रहे हमारा विजयी विश्व तिरंगा प्यारा। शान नहीं सकी जाने पाए, चाहे जान भले ही जाए, विश्व विजय करके दिखलाए, तब होवे प्रण पूर्ण हमारा। झंडा ऊंचा रहे हमारा विजयी विश्व तिरंगा प्यारा। आओ प्यारे वीरों आओ, देश धर्म पर बल चढ़ जाओ, एक साथ सब मिलकर गाओ, प्यारा भारत देश हमारा। झंडा ऊंचा रहे हमारा विजयी विश्व तिरंगा प्यारा। विजयी विश्व तिरंगा प्यारा।
School, stand at ease.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ಕಾರ್ಯಕ್ರಮದ ನಮ್ಮ ಜೊತೆಯಲ್ಲಿರುವಂಥ ಈ ಕಾಲೇಜಿನ ಕಾರ್ಯಾಧ್ಯಕ್ಷರು ಆಗಿರುವಂಥ ಪ್ರಸಾದ್ ಕೌಶಲ್ ಶೆಟ್ರೆ, ಪ್ರಾಂಶುಪಾಲರಾಗಿರುವಂಥ ಗೋಪಾಲ್ ಗೌಡ್ರೆ, ಉಪ ಪ್ರಾಂಶುಪಾಲರಾಗಿರುವಂಥ ವಸಂತ ಮೂಲಿ ಅವರೇ, ನಿವೃತ್ತ ಪ್ರಾಂಶುಪಾಲರು ನನ್ನ ಅಧ್ಯಾಪಕರು ಆಗಿದ್ದಂಥ ಹರಿನಾರಾಯಣ ಕೆದಿಲಾಯ ಅವರೇ, ಶಿಕ್ಷಣ ತಜ್ಞರಾಗಿರುವಂಥ ಕೋಟ್ಯಪ್ಪ ಪೂಜಾರಿ ಅವರೇ, SDMCಯ ಸದಸ್ಯರಾಗಿರುವಂಥ ಸುರೇಶ್ ರೈ ಅವರೇ, SDMC ಸದಸ್ಯರು ಇನ್ನೊಬ್ಬರು ಸದಸ್ಯರಾಗಿರುವಂಥ ಜಯಪ್ರಕಾಶ್ ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರೇ, ಪೋಷಕರೇ, ಮಕ್ಕಳೇ, ಮಾಧ್ಯಮದ ಮಿತ್ರರೇ, 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಅತ್ಯಂತ ಸಂತೋಷದಿಂದ ಆಚರಿಸ್ತಾ ಇದ್ದೇವೆ.
ಎಷ್ಟೋ ಜನರ ತ್ಯಾಗ ಬಲಿದಾನಗಳಿಂದ ಇವತ್ತು ಈ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮಗೆ ಆಚರಿಸುವ ಯೋಗ ಬಂದಿದೆ. ಬ್ರಿಟಿಷರ ವಿರುದ್ಧ ಹೋರಾಡಿ ತಮ್ಮ ಜೀವನವನ್ನು ಕಳ್ಕೊಂಡು ಈ ದೇಶಕ್ಕಾಗಿ ತ್ಯಾಗ ಮಾಡಿದಂಥ ಅದೆಷ್ಟೋ ಜನರನ್ನು ನಾವು ಇವತ್ತು ನೆನಪಿಸುವಂಥ ಒಂದು ಸಮಯ ನಮಗೆ ಇದು ಬಂದಿದೆ. ಇವತ್ತು ನಮ್ಮ ಧ್ವಜವನ್ನು ಹಾರಿಸಿ ನಾವು ಹೆಮ್ಮೆಯಿಂದ ನಾವು ಸ್ವಾತಂತ್ರ್ಯರು ಅನ್ನುವ ವಿಚಾರವನ್ನು ಇಡೀ ವಿಶ್ವಕ್ಕೆ ತೋರಿಸುವಂಥ ಕೆಲಸವನ್ನು ನಾವು ಮಾಡುವಂಥ ದಿನ ಇದಾಗಿದೆ. ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ. ಈ ದೇಶ ಆರ್ಥಿಕವಾಗಿ ಮುಂದೆ ಬರಬೇಕಿದ್ರೆ ನಮ್ಮಲ್ಲಿ ಬೇಕಾದಷ್ಟು ತೊಂದರೆಗಳು ಈ ಹಿಂದೆ ನಾವು ಅನುಭವಿಸಿದ್ದೇವೆ. ವರ್ಷದಿಂದ ವರ್ಷಕ್ಕೆ ದೇಶ ಅಭಿವೃದ್ಧಿ ಆಗುವುದನ್ನು ನಾವೆಲ್ಲ ಕಂಡಿದ್ದೀವಿ. ಸರ್ಕಾರ ಕೂಡ ಅದಕ್ಕೆ ಬೇಕಾಗುವಂಥ ಎಲ್ಲ ಯೋಜನೆಗಳನ್ನು ತರ್ತಾ ಇದ್ದೇವೆ. ನಾವು ಕೂಡ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಒಂದಷ್ಟು ತೊಂದರೆಗಳನ್ನು ಅನುಭವಿಸುವುದು ನಾವು ಕಂಡಿದ್ದೇವೆ. ನಾವು ಆರ್ಥಿಕವಾಗಿ ಅಷ್ಟು ಮುಂದುವರಿಯದಿರಲು ಕಾರಣ ನಮ್ಮಲ್ಲಿರುವಂಥ ಕಾನೂನಿನ ಸ್ಪಷ್ಟತೆ, ಕಾನೂನಿನಲ್ಲಿರುವಂಥ ತೊಂದರೆಗಳು, ಜನಸಂಖ್ಯಾ ಸ್ಫೋಟ, ಭ್ರಷ್ಟಾಚಾರದ ವ್ಯವಸ್ಥೆಯಲ್ಲಿರುವಂಥದ್ದು, ಪ್ರಕೃತಿ ಬಗ್ಗೆ ಗಮನ ಕೊಡದಿರುವಂಥದ್ದು, ಇವೆಲ್ಲ ವಿಷಯದಿಂದ ನಮ್ಮ ದೇಶ ಸ್ವಲ್ಪ ಹಿಂದುವರಿದರೂ ನಾವು ಬಾಕಿ ದೇಶಕ್ಕೆ ನಾವು ಸಮತೋಲನ ಮಾಡಿದರೆ ನಾವು ಮುಂದುವರಿಯುವ ದೇಶದಲ್ಲಿ ಒಂದಾಗಿದ್ದೇವೆ. ನಮ್ಮೆಲ್ಲರಲ್ಲಿ ಜವಾಬ್ದಾರಿ ಇದೆ. ನಾವು ಈ 2-3 ಅಂಶಗಳ ಬಗ್ಗೆ ಗಮನ ಕೊಟ್ಟರೆ ಬಹುಶಃ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ಈ ದೇಶ ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಉದ್ಯಮಗಳಿಗೆ ಅವಕಾಶ ಕೊಡಬೇಕಾಗಿದೆ. ಸರ್ಕಾರ ಯುವಕರಿಗೆ ಬೇಕಾಗುವಂಥ ಒಂದೊಂದಷ್ಟು ಯೋಜನೆಗಳನ್ನು ತರ್ತಾ ಇದೆ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಕೈ ಜೋಡಿಸುವಂಥ ಕೆಲಸ ನಮ್ಮ ಕೈಯಿಂದ ಆಗಬೇಕಿದೆ. ಇವತ್ತು ಹೆಮ್ಮೆಯಿಂದ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಾವೆಲ್ಲ ಮಾಡಿದ್ದೀವಿ. ಈ ಧ್ವಜ ಇನ್ನಷ್ಟು ಮೇಳಕ್ಕೆ ಇರಲಿ. ಹೆಮ್ಮೆಯಿಂದ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಸಂತೋಷದಿಂದ ಹೆಮ್ಮೆಯಿಂದ ಆಚರಿಸ್ತಾ ಇದ್ದೇವೆ. ಈ ಸಂತೋಷದ ದಿನದ ಶುಭಾಶಯಗಳನ್ನು ನಿಮಗೆ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.